ಪ್ರತಿಯೊಬ್ಬರೂ ಬದುಕಿನಲ್ಲಿ ಕನಿಷ್ಠ ಒಂದೇ ಸಾರಿ ನೋಡಿದ ಮೇಲೆ ಮನಸ್ಸಿನಲ್ಲಿ ಬೀರುವ ಸಿನಿಮಾ ಒಂದಿರುತ್ತೆ. ಅದು ನಿಜ. ಈ ಕೆಲ ಸಿನಿಮಾಗಳು ಕೇವಲ ಎಂಟರ್ಟೈನ್ಮೆಂಟ್ ಅಲ್ಲ, ಅವು ನಿಮ್ಮೊಳಗೆ ಭಯ, ಅನುಮಾನ ಮತ್ತು ತೀವ್ರ ಆಸಕ್ತಿಯ ಬಿತ್ತನೆ ಮಾಡುತ್ತವೆ. ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿರುವೆ 2020ರಿಂದ 2025ರವರೆಗೆ ಬಿಡುಗಡೆಯಾದ 6 ಅತ್ಯುತ್ತಮ ಭಾರತೀಯ ಥ್ರಿಲ್ಲರ್ ಸಿನಿಮಾಗಳನ್ನು. ಮೊದಲನೆಯದು ಕುಮಾನ್ 2022. ನಿಮಗೆ ಎಲ್ಲ ಸಾಧಾರಣವಾಗಿ ಕಾಣುವ ಘಟನೆಗಳ ಹಿಂದೆ ಕತ್ತಲೆಯ ರಹಸ್ಯಗಳಿರುವ ಥ್ರಿಲ್ಲರ್ ಸಿನಿಮಾಗಳು ಇಷ್ಟವಿದ್ದರೆ ಕುಮಾನ್ 2022 ನಿನ್ನಿಗೆ ಪರ್ಫೆಕ್ಟ್ ಆಯ್ಕೆ. ಕತೆ ಆರಂಭವಾಗುತ್ತದೆ ಒಬ್ಬ ಕಠಿಣ ಪೊಲೀಸ್ ಅಧಿಕಾರಿಯಿಂದ. ಅವನ ಪೋಸ್ಟಿಂಗ್ ಆಗುತ್ತದೆ ಕೇರಳ ತಮಿಳುನಾಡು ಗಡಿಭಾಗದ ಒಂದು ಹಿಲ್ ವಿಲೇಜ್ನಲ್ಲಿ. ಆದಿಯಲ್ಲಿ ಎಲ್ಲವೂ ನಾರ್ಮಲ್ ಆಗಿರುತ್ತದೆ. ಚಿಕ್ಕ ಚಿಕ್ಕ ಕೇಸ್ಗಳು, ರ್ಯಾಂಡಮ್ ಘಟನೆಗಳು. ಆದರೆ ನಿಧಾನವಾಗಿ ಆ ಸಣ್ಣ ಘಟನೆಯ ಹಿಂದೆ ಒಂದು ಭೀಕರ ಮಾದರಿ ಕಾಣಿಸತೊಡಗುತ್ತದೆ. ಅದು ಸಮಗ್ರ ಹಳ್ಳಿ ನಿವಾಸಿಗಳ ನಿದ್ರೆ ಕದಿಯುತ್ತದೆ. ನಿಮಗೆ ಮಿಸ್ಟರಿ ಥ್ರಿಲ್ಲರ್ಗಳಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು ಮತ್ತು ಡಾರ್ಕ್ ಸೀಕ್ರೆಟ್ಗಳು ಇಷ್ಟವಿದ್ದರೆ ಕುಮಾನ್ನಿ ಬಿಟ್ಟು ಬಿಡಬೇಡಿ. ಫುಲ್ ಟ್ರ್ಯಾಪ್ಲೈನಲ್ಲಿ ಲಭ್ಯವಿದೆ, ಇಂದೇ ವೀಕ್ಷಿಸಿ. ನಂಬರ್ 2, ಗೋಲಾಮ್ 2024. ಇದು ಒಂದು ಅಂತಹ ಮರ್ಡರ್ ಮಿಸ್ಟರಿ. ಹೊರಗಿನಿಂದ ನೋಡಿದರೆ ಒಂದು ಸಾಮಾನ್ಯ ಆಫೀಸ್ ಘಟನೆಯಂತೆ ಕಾಣುತ್ತದೆ. ಆದರೆ ಇದರ ಒಳಗೆ ಇದೆ ಒಂದು ಭಯಾನಕ ಟ್ವಿಸ್ಟ್. ಅದು ಅಂತಿಮ ಕ್ಷಣವರೆಗೆ ನಿನಗೆ ಸತ್ಯವೇನು ಎಂಬುದನ್ನು ಊಹಿಸಲು ಬಿಡದು. ಕತೆ ಆರಂಭವಾಗುತ್ತದೆ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ. ಅಲ್ಲಿ ಕೆಲಸದ ಮಧ್ಯೆ ಎಂಡಿ ಐಜಕ್ ಜಾನ್ ಅವರ ಶವವನ್ನು ವಾಶ್ರೂಮ್ನಲ್ಲಿ ಪತ್ತೆಹಚ್ಚಲಾಗುತ್ತದೆ. ಬಾಗಿಲು ಒಳಗಿನಿಂದ ಲಾಕ್ ಆಗಿರುತ್ತದೆ. ಹೋರಾಟದ ಯಾವ ಗುರುತುಗಳೂ ಇಲ್ಲ. ಎಲ್ಲರಿಗೂ ಇದು ಅಪಘಾತ ಅನ್ನಿಸುತ್ತೆ. ಆದರೆ ಎಸ್ಪಿ ಸಂದೀಪ್ ಕೃಷ್ಣಗೆ ಈ ಪ್ರಕರಣದಲ್ಲಿ ಏನೋ ಅನುಮಾನಾಸ್ಪದ ಎಲಿಮೆಂಟ್ಸ್ ಗೋಚರಿಸುತ್ತವೆ. ಹೆಜ್ಜೆ ಹೆಜ್ಜೆಗೂ ತನಿಖೆ ಮುಂದೆ ಸಾಗುತ್ತಿದ್ದಂತೆ ಪ್ರತಿಯೊಬ್ಬ ಉದ್ಯೋಗಿಯೂ ಶಂಕಿತನಾಗುತ್ತಾನೆ. ಆಫೀಸ್ನ ಪರಿಪೂರ್ಣವಾಗಿ ತೋರಿಸುವ ವಿಶ್ವದ ಹಿಂದೆ ಅಡಗಿರುವ ರಹಸ್ಯಗಳು ಒಂದೊಂದಾಗಿ ಬೆಳಕಿಗೆ ಬರುತ್ತವೆ. ಗೋಲಾಮ್ ಚಿತ್ರದ ಅತಿದೊಡ್ಡ ಶಕ್ತಿಯಂದ್ರೆ ಇದರ ಸ್ಮಾರ್ಟ್ ಸ್ಕ್ರೀನ್ ಪ್ಲೇ ಮತ್ತು ನಿರಂತರವಾಗಿರುವ ಟೆನ್ಷನ್. ಅದು ಕ್ಷಣ ಮಾತ್ರವೂ ಕಡಿಮೆಯಾಗದು. ನಿಮಗೆ ಅಂತಹ ಮರ್ಡರ್ ಮಿಸ್ಟರೀಸ್ ಇಷ್ಟವಿದ್ದರೆ ಅಲ್ಲಿ ಪ್ರತಿ ಕ್ಲೂ ಹೊಸ ಶಾಕಿಂಗ್ ಟ್ವಿಸ್ಟ್ ತರುತ್ತದೆ ಮತ್ತು ಕೊನೆಯವರೆಗೂ ಕೊಲೆಗಾರನನ್ನು ಊಹಿಸುವುದು ಕಷ್ಟವಾಗುತ್ತದೆಯಾದರೆ 2 ಗೋಲಾಮ್ ಅನ್ನು ತಪ್ಪದೆ ನೋಡಬೇಕು. ಇದರಲ್ಲಿ ಇನ್ವೆಸ್ಟಿಗೇಷನ್ ಕೋನ ಮತ್ತು ಎಸ್ಪಿ ಸಂದೀಪ್ ಕೃಷ್ಣ ಅವರ ಬುದ್ಧಿವಂತ ಪಾತ್ರ ಚಿತ್ರಕ್ಕೆ ಇನ್ನಷ್ಟು ಆಕರ್ಷಣೆ ತರುತ್ತೆ. Number 3, my name is Shruti 2023. ಇದು ಒಂದು ವಿಚಿತ್ರ ಮತ್ತು ಧೈರ್ಯವಾದ ಥ್ರಿಲ್ಲರ್ ಸಿನಿಮಾ. ಇದು ಟಿಪಿಕಲ್ ಆರ್ಗನ್ ಮಾಫಿಯಾದ ಕತೆಗಳಿಂದ ಪೂರ್ಣವಾಗಿ ವಿಭಿನ್ನ ದಾರಿ ತೆಗೆದುಕೊಂಡಿದೆ. ಇಲ್ಲಿ ಮಾತು ನಡೆಯುತ್ತದೆ ಸ್ಕಿನ್ ಮಾಫಿಯಾ ಬಗ್ಗೆ. ಹೌದು, ಮಾನವರ ಚರ್ಮವನ್ನು ಕದ್ದು ಮಾರುವ ಭಯಾನಕ ನೆಟ್ವರ್ಕ್ ಬಗ್ಗೆ ಕತೆ. ಹೈದರಾಬಾದ್ನ ರುದ್ರಭೂಮಿಯಲ್ಲಿ ನಡೆಯುವ ಈ ಕಥೆಯಲ್ಲಿ ಶ್ರುತಿ ಎಂಬ ಸರಳ ಹುಡುಗಿ ತನ್ನ ನಾರ್ಮಲ್ ಜೀವನ ನಡೆಸುತ್ತವಿರುತ್ತಾಳೆ. ಆದರೆ ತಕ್ಷಣವೇ ಸಂಭವಿಸುವ ಒಂದು ಭಯಾನಕ ಘಟನೆ ಅವಳನ್ನು ಈ ಕತ್ತಲೆಯ ರ್ಯಾಕೆಟ್ ವಿರುದ್ಧ ನಿಲ್ಲಿಸುತ್ತದೆ. ಶ್ರುತಿ ತನಿಖೆ ಮುಂದುವರೆಸುತ್ತಿದ್ದಂತೆ ಈ ಆಟದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಿಲುಕಿರುವುದನ್ನು ಅವಳು ಅರಿಯುತ್ತಾಳೆ ಮತ್ತು ಈಗ ಅವಳ ಜೀವನವೇ ಒಂದು ಪಣವಾಗಿರುತ್ತದೆ.
ಈ ಚಿತ್ರದ ಅತ್ಯಂತ ಮುಖ್ಯವಾದ ಅಂಶ ಎಂದರೆ ಇದರ ವಿಷಯ. ಇದು ಇಂಡಿಯನ್ ಸಿನಿಮಾದಲ್ಲಿ ಮೊದಲ ಬಾರಿಗೆ ಇಷ್ಟು ಧೈರ್ಯವಾಗಿ ಮತ್ತು ನೈಜತೆಯಿಂದ ತೆರೆ ಮೇಲೆ ಬಂದಿರುವುದು. ನಿಮಗೆ ಡಾರ್ಕ್ ಥ್ರಿಲ್ಲರ್ಸ್, ನವೀನ ಕಥಾತತ್ವಗಳು, ಉದ್ಭವವಾಗುವ ಟೆನ್ಷನ್ ಮತ್ತು ನಿರಂತರ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು ಇಷ್ಟವಿದ್ದರೆ ಈ ಚಿತ್ರವನ್ನು ನೀವು ತಪ್ಪದೇ ವೀಕ್ಷಿಸಬೇಕು. ಹೌದು, ಹನ್ಸಿಕಾ ಮೊಟ್ವಾನಿ ಅವರ ಅಭಿನಯ ಕೂಡ ಅಚ್ಚರಿಯ ಶಕ್ತಿಶಾಲಿ ಪ್ರದರ್ಶನವಾಗಿದೆ. Available on Amazon Prime Video. Number 4, Anaganaga O Athithi 2020. ಇದು ಒಂದು ಡಾರ್ಕ್ ಮತ್ತು ಟ್ವಿಸ್ಟೆಡ್ ಕತೆ. ಇದು ಮಾನವ ಸ್ವಭಾವ, ಲಾಲಸೆ ಮತ್ತು ದ್ರೋಹದ ಗಡಿಗಳನ್ನು ತಲುಪುತ್ತದೆ. ಕತೆ ಮಲ್ಲಿಕಾ ಪಾಯಲ್ ರಾಜ್ಪುತ್ ಎಂಬ ಹುಡುಗಿಯ ಬಗ್ಗೆ, ಯಾವಳು ತನ್ನ ಕುಟುಂಬದೊಂದಿಗೆ ಒಂದು ಸಣ್ಣ ಹಳ್ಳಿಯಲ್ಲಿ ಬಡತನದ ಜೀವನ ನಡೆಸುತ್ತಾಳೆ. ಒಂದು ದಿನ ಒಬ್ಬ ಜ್ಯೋತಿಷಿ ಅವಳಿಗೆ ಹೇಳುತ್ತಾನೆ, ನಿನ್ನ ಅದೃಷ್ಟ ಶೀಘ್ರದಲ್ಲೇ ಬದಲಾಗಲಿದೆ. ಅದೇ ರಾತ್ರಿ ಒಂದು ಅಪರಿಚಿತ ವ್ಯಕ್ತಿ ಶ್ರೀನಿವಾಸ್ ಚೈತನ್ಯ ಕೃಷ್ಣ ಅವರ ಮನೆಗೆ ಬರುತ್ತಾನೆ. ಅಲ್ಲಿ ಆರಂಭವಾಗುತ್ತದೆ ಒಂದು ವಿಚಿತ್ರ ಆಟ. ಅಲ್ಲಿ ರಹಸ್ಯಗಳು, ಲಾಲಸೆ ಮತ್ತು ಚತುರತೆ ಜೊತೆಯಾಗಿ ಬೆರೆತು ಹೋಗಿರುತ್ತವೆ. ಈ ಮನೆಯ ಗೋಡೆಗಳ ಹಿಂದೆ ಅಡಗಿರುವ ಅದೃಶ್ಯ ರಹಸ್ಯಗಳು ಎಲ್ಲರ ಜೀವನವನ್ನು ತಿರುವು ಮಾಡಿ ಬಿಡುತ್ತವೆ. ಚಿತ್ರದ ಅತಿದೊಡ್ಡ ಶಕ್ತಿಯಂದ್ರೆ ಇದರ ಕ್ಲಾಸ್ಟ್ರೋಫೋಬಿಕ್ ಸೆಟ್ಟಿಂಗ್. ಒಂದು ಮನೆಯೊಳಗೆ ನಡೆಯುವ ಈ ಕತೆ ಪ್ರತಿಫಲವೂ ಒಂದು ವಿಚಿತ್ರ ಭಯವನ್ನು ಉಂಟುಮಾಡುತ್ತದೆ. ಪಾಯಲ್ ರಾಜ್ಪುತ್ ಅವರ ಧೈರ್ಯಶಾಲಿ ಮತ್ತು ಇಂಟೆನ್ಸ್ ನಟನೆಯು ಕತೆಯ ಆಕರ್ಷಣೆಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ನಿಮಗೆ ಅಂತಹ ಸ್ಲೋ ಬರ್ನ್ ಸೈಕೋಲಾಜಿಕಲ್ ಥ್ರಿಲ್ಲರ್ಗಳು ಇಷ್ಟವಿದ್ದರೆ ಅಲ್ಲಿ ಒಂದು ಸ್ಥಳದಲ್ಲೇ ಎಲ್ಲವೂ ನಡೆಯುತ್ತಿದ್ದರೂ ಮನಸ್ಸು ತೀವ್ರ ಹೋರಾಟದಲ್ಲಿರುತ್ತದೆ. ಅನಗನಗ ಓ ಅತಿಥಿನಿ ತಪ್ಪದೆ ನೋಡಿ. 2023. ಇದು ಒಂದು ಸೈಕೋಲಾಜಿಕಲ್ ಹಾರರ್ ಥ್ರಿಲ್ಲರ್ ಸಿನಿಮಾ. ಇದು ನಿಮ್ಮ ಧೈರ್ಯ ಮತ್ತು ಮನಸ್ಸಿನ ಎರಡು ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತದೆ. ಬಲಾಚಂದ್ರನ್ ತನ್ನ ಭಯಾನಕ ಭೂತಕಾಲದಿಂದ ಸಂಕಟದಲ್ಲಿರುವ ವ್ಯಕ್ತಿ ಅಳಗಿನಿಯನ್ನು ವಿವಾಹ ಮಾಡಿಕೊಂಡಾಗ ಅವನ ಜೀವನದಲ್ಲಿ ಹೊಸ ಸಂತೋಷ ಪ್ರವೇಶಿಸುತ್ತದೆ. ಆದರೆ ಅಚಾನಕವಾಗಿ ಒಂದು ರಹಸ್ಯಮಯ ಜಿನ್ ಅವನ ಜೀವನದಲ್ಲಿ ಪ್ರವೇಶಿಸುತ್ತೆ. ಅದು ಅವನ ಮನಸ್ಸಿನಲ್ಲಿ ಅನುಮಾನ ಹಾಗೂ ಭಯದ ಬೀಜ ಬಿತ್ತುತ್ತದೆ. ಈ ಜಿನ್ ಅವನ ಯಥಾರ್ಥವನ್ನು ಸಂಪೂರ್ಣವಾಗಿ ಬದಲಾಯಿಸಿ ಅವನನ್ನು ತನ್ನದೇ ಭಯಾನಕ ಕನಸುಗಳೊಳಗೆ ಎಳೆಯುತ್ತದೆ. ಈ ಸಿನಿಮಾ ಪ್ರತಿಯೊಂದು ದೃಶ್ಯದಲ್ಲೂ ಸಸ್ಪೆನ್ಸ್ ಮತ್ತು ಭಯದ ಅನುಭವವನ್ನು ನೀಡುತ್ತದೆ. ಇಲ್ಲಿ ಪ್ರತಿಯೊಂದು ನಿರ್ಧಾರ ಮತ್ತು ಯೋಚನೆ ದೊಡ್ಡ ಅಪಾಯವನ್ನೇ ರೂಪಿಸುತ್ತದೆ. ತಂಟೀರಂ ಚಿತ್ರದ ವಿಶೇಷತೆ ಇದರ ತೀವ್ರವಾದ ಕಥಾನಕ ಮತ್ತು ಗಾಢವಾದ ಭಾವದ ವಾತಾವರಣ. ಇದು ನಿಮ್ಮನ್ನು ಸೀಟಿನ ತುದಿಯಲ್ಲಿ ಇಡುತ್ತದೆ. ನಿಮಗೆ ಮನಸ್ಸನ್ನು ತಿರುಗಿಸಿಬಿಡುವ ಥ್ರಿಲ್ಲರ್ಗಳು ಇಷ್ಟವಿದ್ದರೆ ಈ ಸಿನಿಮಾವನ್ನು ತಪ್ಪದೇ ನೋಡಿ. Number 6, Rifle Club 2024. Rifle Club ನಿಮಗೆ ಎತ್ತರದ ಘಟ್ಟಗಳ ಡೆನ್ಸ್ ಕಾಡುಗಳಲ್ಲಿ ಕರೆದೊಯ್ಯುತ್ತದೆ. ಅಲ್ಲಿ ಒಂದು ಹಳೆಯ ಮತ್ತು ಐತಿಹಾಸಿಕ ರೈಫಲ್ ಕ್ಲಬ್ ತನ್ನ ಘನತೆ ಮತ್ತು ಪರಂಪರೆಯನ್ನು ಉಳಿಸಿಕೊಳ್ಳಲು ಹೋರಾಡುತ್ತಿದೆ. ಇದು ಯಾವ ಸಾಮಾನ್ಯ ಆಯುಧ ಕ್ಲಬ್ ಅಲ್ಲ. ಇದು ಬೇಟೆಗಾರರ ಕುಟುಂಬ. ಅದು ತನ್ನ ಪರಂಪರೆ ಮತ್ತು ಹಂಬಲವನ್ನು ಹೃದಯದಿಂದ ಅನುಸರಿಸುತ್ತಿದೆ. ಆದರೆ ಒಂದು ಕ್ರೂರ ಆಯುಧ ವ್ಯವಹಾರಗಾರ ದಯಾನಂದ ಬಾರೆ ತನ್ನ ಮಗನ ಸಾವಿಗೆ ಪ್ರತೀಕಾರ ತೀರಿಸಲು ನಿರ್ಧರಿಸಿದಾಗ ಅವನ ಭಯಾನಕ ಗ್ಯಾಂಗ್ ಎದುರು ಈ ಕುಟುಂಬವು ತನ್ನ ರಕ್ತದ ಕೊನೆಯ ಬಿಂದುವರೆಗೆ ಹೋರಾಡುತ್ತದೆ. ಈ ಕಥೆಯಲ್ಲಿ ನಿಮಗೆ ನಾನ್ ಸ್ಟಾಪ್ ಇಂಟೆನ್ಸ್ ಆಕ್ಷನ್, ಎಮೋಷನ್ಸ್ ಮತ್ತು ಒಂದು ಹೃದಯ ತಟ್ಟುವ ಕುಟುಂಬ ಬಂಧ. ಪ್ರತಿ ಪಾತ್ರಕ್ಕೂ ತನ್ನದೇ ಆದ ಕಥೆಯಿದೆ, ತನ್ನದೇ ಆದ ಹೋರಾಟವಿದೆ.
ಈ ಎಲ್ಲದರ ನಡುವೆ ನಡೆಯುವ ಈ ಕಠಿಣ ಸಂಗ್ರಾಮ ನಿಮಗೆ ಸೀಟಿನ ಅಂಚಿಗೆ ಕಟ್ಟಿಹಾಕುತ್ತದೆ. ಅನುರಾಗ್ ಕಶ್ಯಪ್ ವಿಲನ್ ಪಾತ್ರದಲ್ಲಿ ಎಲೆಕ್ಟ್ರಿಫೈಯಿಂಗ್ ಪರ್ಫಾರ್ಮೆನ್ಸ್ ನೀಡುತ್ತಾರೆ. ನಿಮಗೆ ಬ್ರೂಟಲ್ ಫೈಟ್ಸ್, ಎಮೋಷನಲ್ ಡ್ರಾಮಾ ಮತ್ತು edge of the seat suspense ಇಷ್ಟವಾಗುತ್ತದೆಯಾದರೆ rifle club ನಿಮಗಾಗಿ ಮಸ್ಟ್ ವಾಚ್ ಚಲನಚಿತ್ರ. ಹೌದು, ಈ ಸಿನಿಮಾ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದೆ. ಇನ್ನು ಯಾಕೆ?